ಸೊ ನನ್ನ ಹೆಸರು ಅವಿನಾಶ್ ಅಂತ. ಈ ಮುಂಚೆ ಸೆಲ್ಯೂಟ್ ಫಿಲಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ್ದೀನಿ ನಮ್ಮ ಡ್ಯಾಡಿ ಡೈರೆಕ್ಷನಲ್ಲಿ. ಇದು ನನ್ನ ಫಸ್ಟ್ ಮೂವಿ ಡೈರೆಕ್ಷನ್. ಈ ಮೂವಿ ಕಾನ್ಸೆಪ್ಟ್ ಏನಂದ್ರೆ, ಎಲ್ಲರೂ ಸೆಲ್ಫಿಶ್ ಆಗಿರ್ಬೇಡಿ, ದೇಶಕ್ಕೆ ಏನಾರು ಮಾಡಿ, ಅದೇ ಇದು ಕಾನ್ಸೆಪ್ಟ್. ಸೊ ಇದನ್ನೇ ಸ್ಕ್ರಿಪ್ಟ್ ಬರ್ದಿದ್ದಾರೆ ನಮ್ಮ ಡ್ಯಾಡಿ ಭರತ್ ಬಾಬು ಅಂತ ಅವ್ರು ಬರ್ದಿದ್ದಾರೆ. ಫಿಲಮ್ ಹೀರೋ ಕಾರ್ತಿಕ್ ಇದ್ದಾರೆ, ವಿಲನ್ ಆಗಿ ಅನ್ಭವ್ ಅವ್ರು ಮಾಡ್ತಾವ್ರೆ, ಪ್ರಿಯಾ ಅವ್ರು ಹೀರೋಯಿನ್ ಆಗಿ ಬರ್ತಾವ್ರೆ. ಮತ್ತೆ ಸೊ ಕಟ್ ಎಲ್ಲ ಸ್ಟೋರಿ ರೆಡಿ ಇದೆ. ನಾಳೆಯಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಯಾವಾಗ start?
Start two months back start ಮಾಡಿದ್ವಿ. ಸೊ ಎಲ್ಲ ಸ್ಟೋರಿ ಎಲ್ಲ ಕಂಪ್ಲೀಟ್ ಆಯಿತು, ಎಲ್ಲ ಮುಗೀತು.
ಎಲ್ಲೆಲ್ಲಿ ಶೂಟಿಂಗ್ ಪ್ಲಾನ್ ಮಾಡಿದ್ದೀರಾ?
ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಬ್ಯಾಂಗ್ಳೂರೇ, ಒಂದು ಕಡೆ ಮಂಗಳೂರು ಹೋಗಿರೋದು.
ಗೋಶ್ ಕರ್ನಾಟಕದಲ್ಲಿ ಯಾವ ಏರಿಯಾ ಕರ್ನಾಟಕ?
ಇಲ್ಲ, ಮ- ಅದೇ ಮ್ಯಾಂಗ್ಳೂರಲ್ಲಿ ಒಂದು ಸಾಂಗ್ ಇರುತ್ತೆ, ಅದಕ್ಕೆ ಮಿಕ್ಕಿದೆಲ್ಲ ಬ್ಯಾಂಗ್ಳೂರಲ್ಲಿ.
ಕಲಾವಿದರು ಯಾರು?
ಯಾರು ಯಾರು ಆಗ್ತಾರೆ?
ಆರ್ಟಿಸ್ಟ್ ಇನ್ನೂ ಸೆಲೆಕ್ಷನ್ ಮಾಡ್ತಾರೆ.
ಇಲ್ಲ.
ಸದ್ಯಕ್ಕೆ ಹೀರೋ ಹೀರೋಯಿನ್. So thanks.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕಾರ್ತಿಕ್ ಅಂತ. ಸೊ ಇದು ನನ್ನ ಎರಡನೇ ಚಿತ್ರ. ಇದಕ್ಕಿಂತ ಮೊದಲನೇ ಚಿತ್ರ ಬಂದ್ಬಿಟ್ಟು ನಂದು ಭರತ್ ಬಾಬು ಭರತ್ ಬಾಬು ಸರ್ ಮತ್ತೆ ಅವೇ ಅವ್ರ ಕಾಂಬಿನೇಷನ್ ಬಂತು, ಸಲ್ಯೂಟ್ ಅಂತ ಹೇಳ್ಬಿಟ್ಟು. ಸೊ ಅದು ತುಂಬಾ ಸಕ್ಸಸ್ಫುಲ್ ಆಗಿ ಹಂಡ್ರೆಡ್ ಡೇಸ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ನಿಮ್ಮ ಆಶೀರ್ವಾದ ನಮಗೆಲ್ಲ ತುಂಬಾ ಚೆನ್ನಾಗಿ ಸಿಕ್ತು. ಸೊ ಅದೇ ಪ್ರೋಹ ಪ್ರೋತ್ಸಾಹದಿಂದ ನಾವೀಗ ಎರಡನೇ ಚಿತ್ರ ಮಾಡ್ತಾ ಇದ್ದೀವಿ, ಬೋಸ್ ಅಂತ ಹೇಳ್ಬಿಟ್ಟು. ಸೊ ಸಲ್ಯೂಟ್ ಬಂದು ಮಕ್ಕಳು ಬೇಸ್ ಮಾಡಿದ್ದು. ಸೊ ಇದು ಬಂದ್ಬಿಟ್ಟು ದೇಶದ ಬಗ್ಗೆ, ದೇಶದಲ್ಲಿ ನಾವು ಹೇಗಿರ್ಬೇಕು, ದೇಶಕ್ಕೋಸ್ಕರ ನಾವು ಏನ್ ಕೊಡುಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಈ ಚಿತ್ರಕ್ಕೂ ನಿಮ್ಮ ಆಶೀರ್ವಾದ ಹೀಗೆ ಇರಲಿ, ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಬಗ್ಗೆ ಲೈಕ್ ಕಾಪ್ಸ್ ಹೇಗಿರ್ತಾರೆ, ಸೊ ದೇಶಕ್ಕೋಸ್ಕರ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಜನರು ಇಟ್ಕೊಂಡು ಮಾಡ್ತಾ ಇದ್ದೀವಿ. ಇದ್ರಲ್ಲಿ ನಂದು ಮುಖ್ಯ ಪಾತ್ರದಲ್ಲಿ ನಿರ್ವಹಿಸ್ತಾ ಇದ್ದೀನಿ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಾನು ಪೊಲೀಸ್ ಪಾತ್ರದಲ್ಲಿ ಮಾಡ್ತಾ ಇದ್ದೀನಿ.
ಎಷ್ಟು ದಿವಸ ಏನಂತ ಏನಾರು ಹೇಳಿದಾರಾ?
ಇಲ್ಲ, ಇನ್ನೂ ಆ ಥರ ಡಿಸೈಡ್ ಆಗಿಲ್ಲ. ಸೊ ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸಲ್ಲಿ ಕಂಪ್ಲೀಟ್ ಮಾಡೋಣ ಅಂತ ಪ್ಲಾನಲ್ಲಿ ಇದ್ದೀವಿ.
Thank you.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ಅಂತ ಹೇಳಿ. ನಾನು ಈ ಫಿಲಮ್ ಇಂಡಸ್ಟ್ರಿಯಲ್ಲಿ ಒಂದು ಸಿಕ್ಸ್ ಮಂತ್ಸ್ ಇಂದ ಇದ್ದೀನಿ. ಬಟ್ ಸಿಕ್ಸ್ ಮಂತ್ಸ್ ಅಲ್ಲಿ ನಾನು ಒಂದು ಪ್ರಾಜೆಕ್ಟ್ ಓಂ ಕಾಳಿಯಲ್ಲಿ ರನ್ ಆಗ್ತಾ ಇದೆ. ಸೊ ಮೂವಿ ಇದು ನನ್ನ ಸೆಕೆಂಡ್ ಮೂವಿ ಆಗಿದೆ. ನೆಕ್ಸ್ಟ್ ಇದ್ರಲ್ಲಿ ನನ್ಗೆ ಮಾಡೋದಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಆ, ಅಂದ್ರೆ ದೇಶಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಇದೆ ಈ ಮೂವಿಯಲ್ಲಿ. ಸೊ ಇದ್ರಲ್ಲಿ ನಾನು ನಾಯಕ ನಟಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಮತ್ತೆ ಎಲ್ಲರ ಪ್ರೋತ್ಸಾಹ, ನಮಗೆ ಬೆಂಬಲ ಬೇಕೇ ಬೇಕು. ಆ, ಖಂಡಿತ ನೀವೆಲ್ಲರೂ ನೋಡ್ತೀರಾ, ಸಕ್ಸಸ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಆ, ನೀವ್ ಹೆಂಗೆ ಚಿತ್ರೀಕರಣ ಮೂಡ್ ಬರ್ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಅದ್ರ ಮೇಲೆ ಚೆನ್ನಾಗಿ ಮೂಡ್ ಬರುತ್ತೆ. I hope ನನ್ಗಿದೆ. Thank you so much.
Sir, ನನ್ನ ಹೆಸರು ಅನ್ಬು ಅಂತ. ನಾನು ರಾಜಣ್ಣನ ಫಸ್ಟ್ ಮೂವಿ ರಾಜಣ್ಣನ ಮಗ ಮತ್ತು ಸಾಲ್ಟು, ಎನ್ ಆರ್ ಐ ನಾಲ್ಕೈದು ಮೂವಿ ಮಾಡಿದ್ದೀನಿ. ಈ ಮೂವಿ ಮಾಡಿರುವಂಥ ಭರತ್ ಬಾಬು ಅವರು ನನ್ನ ಸ್ನೇಹಿತರು. ಈ ಪಿಕ್ಚರ್ ಮಾಡಬೇಕಂತ ಕೇಳಿದ್ರು. ಒಳ್ಳೆ ಸಬ್ಜೆಕ್ಟು, ಈ ರಾಜ್ಯಕ್ಕೋಸ್ಕರ ಒಂದು ಒಳ್ಳೆ ಮೆಸೇಜ್ ಹೇಳ್ಬೇಕಂತ ಕತೆ ಇದು, ಅದರಲ್ಲಿ ಮಾಡ್ಬೇಕಂತ ನನಗೆ ಹೇಳಿದ್ರು. ಅದು ಇದು ಮಾಡೋಣ ಅಂತ ಒಂದು ಆಸೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ, ಮಾಡೋಣ ಅಂತ ಒಂದು ಆಸೆ.
ಎಷ್ಟು ದಿವಸ ಮಾಡ್ಬೇಕಂತ ಏನಾರು ಹೇಳಿದಾರಾ?
ಏನ್ ಸರ್?
ಎಷ್ಟು ದಿವಸ ಮಾಡ್ಬೇಕು, ಎಲ್ಲೆಲ್ಲಿ ಮಾಡ್ಬೇಕಂತ ಏನಾರು ಹೇಳಿದಾರಾ?
ಇಲ್ಲ, ಎಲ್ಲ ಲೊಕೇಶನ್ ಭರತ್ ಅವರು, ಅವ್ರ ಮಗ ಡೈರೆಕ್ಟ್ರು ಎಲ್ಲ ಸೇರಿ ಮಾಡಿದ್ದಾರೆ. ಈ ಸಿನಿಮಾ ಚೆನ್ನಾಗಿ ಬರಬೇಕು. ಇದು ಮತ್ತೆ ಒಂದು ಅವರು ಭರತ್ ಅವರು ಸಲ್ಯೂಟ್ ಅಂತ ಒಂದು ಹಂಡ್ರೆಡ್ ಡೇ ಮೂವಿ ಕೊಟ್ಟಿರೋರು ಇವರು. ಇದು ಇನ್ನ ಇದು ಹಂಡ್ರೆಡ್ ಡೇಸ್ ಆಗಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ನನ್ನ ಹೆಸರು ಭರತ್ ಬಾಬು ಅಂತ, ಸಲ್ಯೂಟ್ ಮೂವಿ ಡೈರೆಕ್ಟ್ರು. ಒಂದು ಹಂಡ್ರೆಡ್ ಮೂವಿ ಸಕ್ಸಸ್ ಆಗಿ ಹೋಗಿದೆ. ಇವಾಗ ನನ್ನ ಮಗನ ಮಡಿಗೆ ಬೋಸ್ ಅಂತ ಫಿಲಮ್ನ ಡೈರೆಕ್ಷನ್ ಮಾಡಿಸ್ತಾ ಇದ್ದೀನಿ. ಪ್ರೊಡ್ಯೂಸರ್ ಅವನೇ, ಡೈರೆಕ್ಟರ್ ಅವನೇ. ಅದಕ್ಕೆ ನಿಮ್ಮ ಎಲ್ಲರ ಆಶೀರ್ವಾದ ಇರಲಿ, ಅವನು ಸಕ್ಸಸ್ ಆಗಲಿ ಅಂತ, ನಿಮ್ಮಲ್ಲಿ ನಿಮ್ಮ ಸಪೋರ್ಟ್ ಯಾವನೇ ಇರಲಿ ಅಂತ. Okay, thank you.
Sir, ಎಲ್ಲೆಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ?
ಶೂಟಿಂಗು ಬ್ಯಾಂಗ್ಳೂರ್ ಸುತ್ತಮುತ್ತನೇ ಇರುತ್ತೆ. ಕೆ ಆರ್ ಪುರಮು, ವೈಟ್ ಫೀಲ್ಡು, ಈ ಕಡೆ ಆರ್ ಆರ್ ನಗರು, ಬೆಂಗಳೂರು ಸುತ್ತಮುತ್ತನೇ ಇರುತ್ತೆ. ಒಂದು ಪರ್ಸೆಂಟ್ ವಿಲೇಜ್ ಹೋಗ್ತಾ ಇದೆ. ವಿಲೇಜ್ ಇನ್ನೂ ಫಿಕ್ಸ್ ಆಗಿಲ್ಲ. ವಿಲೇಜ್ ಒಂದು ಪರ್ಸೆಂಟ್ ಮಾಡ್ತಾ ಇದ್ದಾರೆ.
ಎಷ್ಟು ದಿವಸ ಶೆಡ್ಯೂಲ್ ಇದೆ sir?
Thirty five days plan ಹಾಕೊಂಡಿದ್ದೀವಿ. ನಮ್ಮ ಶೆಡ್ಯೂಲ್ ಕರೆಕ್ಟ್ ಆದರೆ ತರ್ಟಿ ಫೈವ್ ಮುಗಿಸ್ಬೋದು, ಇಲ್ಲ ಇನ್ನೂ ಜಾಸ್ತಿ ಆಗ್ಬೋದು.
ಎಷ್ಟು ಸಾಂಗು?
ಟೂ ಸಾಂಗ್ ಇರುತ್ತೆ. ಒಂದು ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಇರುತ್ತೆ, ಹಂಗಲ್ಲಿ ಬಿಟ್ ಸಾಂಗ್ ಇರುತ್ತೆ ಅಷ್ಟೇ.
ಫೈಟ್ ಎಷ್ಟು?
ಫೈಟ್ ಫೋರ್ ಫೈಟ್ ಇರುತ್ತೆ, ನಾಲ್ಕು ಫೈಟ್ ಇರುತ್ತೆ. ಹ್ಞೂ ಆಮೇಲೆ.
ನಮಸ್ಕಾರ, ನಾನು I M Babu ಅಂತ. ನಮ್ಮ ಭರತ್ ಬಾಬು ಸರ್ ಹತ್ರ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಮಾಡ್ತಾ ಇದ್ದೀನಿ. ಫಸ್ಟು ಅನನ್ಯ ಕಾಸರವಳ್ಳಿ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಮಾಡಿದ್ದೀನಿ ಸೀರಿಯಲಲ್ಲಿ. ಆಮೇಲೆ ಓಂ ಕಾಳಿ ತೆಲುಗು ಕನ್ನಡ ಮಾಡಿದ್ದೀನಿ. ಆಮೇಲೆ ಹಿಂದಿನೂ ಮಾಡಿದ್ದೀನಿ. ಈ ಸಾರು ಬಾಬು ಅವರೇ, ನೀವು ಬರಬೇಕು, ನಮ್ಮ ಸಿನಿಮಾಲಿ ನೀವು ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಬೇಕು, ನೀವು ಬರಲೇ ಬರಬೇಕಾಗುತ್ತೆ ಅಂತ ಹೇಳಿದ್ರು. ಬಂದರು. ಹೀರೋಯಿನ್ ಮೇಡಮ್ ನಮ್ಮ ಪ್ರಿಯಾ ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಹೀರೋ ಸರ್ ಎಲ್ಲರೂ ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡವ್ರೆ. ದೇಶ ಬಗ್ಗೆ ಸ್ವಲ್ಪ ಇದರಲ್ಲಿ ಮೆಸೇಜ್ ಇರುತ್ತೆ. ಆಮೇಲೆ ಬಂದು ಇವಾಗ ಏನು ಜಾಸ್ತಿ ಮಾತಾಡೋದಿಲ್ಲ ಸರ್. ಸೆಲ್ಯೂಟ್ ಮೂವಿ ಮಾಡಿದ್ದಾರೆ. ಹಂಡ್ರೆಡ್ ಡೇಸ್, ಈ ಕಾಲದಲ್ಲಿ ಹಂಡ್ರೆಡ್ ಡೇಸ್ ಆಡ್ತಿದ್ದಾರೆ. ಇನ್ನೊಂದು ಭರತ್ ಬಾಬು ಸರ್ ಹಾರ್ಡ್ ವರ್ಕರ್, ಚೆನ್ನಾಗಿ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಬಗ್ಗೆ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ. ಜಾಸ್ತಿ ನಮ್ಗೆ ಕನ್ನಡ ಬರಲ್ಲ, ತೆಲುಗು ಬರೋದು. ಆದರೂ ನಮಗೆ ಕನ್ನಡ ಅಂದರೆ ತುಂಬ ಇಷ್ಟ. ಯಾಕಂದರೆ ಫಸ್ಟ್ ನಾನು ಶಾಂತಿ ಕ್ರಾಂತಿಯಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ಮಾಡಿದ್ದೆ ಏಯ್ಟಿ ನೈನ್ ನೈಂಟಿಯಲ್ಲಿ. ಅವಾಗಿಂದ ಓ ಇಲ್ಲಿ ತೆಲುಗು ಬಂದರೆ ಆಗಲ್ಲ, ಕನ್ನಡ ಬರಲೇ ಬರಬೇಕು ಅಂತ ಕಾವೇರಿ ನೀರು ಕುಡ್ದಿದ್ದೀನಿ. ಕನ್ನಡ ಒಂದೇ ಒಂದು ತಿಂಗಳಲ್ಲಿ ಕಲ್ತ್ಕೊಂಡು ಕಲ್ತಿದ್ದೀನಿ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫಿಲ್ಮು. ಆಂಧ್ರಲ್ಲಿ, ಹೈದರಾಬಾದಲ್ಲಿದ್ದೆ, ಚೆನ್ನೈ, ಬಾಂಬೆ ಎಲ್ಲ ಮಾಡ್ತಾಯಿದ್ದೀನಿ, ಕಾಸ್ಟಿಂಗು ಮಾಡ್ತಾಯಿದ್ದೀನಿ. Okay, thank you sir.